ಹಾಯ್ ಫ್ರೆಂಡ್ಸ್, ಟೈಮ್ ನೋಡಿ ಇವಾಗ 8:30 ಆಯಿತು. 8 ಗಂಟೆಯಿಂದ ಕುಯ್ತಾ ಇದ್ದೀನಿ ಕುಂಬಳಕಾಯಿ. ಕುಯ್ಯೋಕ್ಕೆ ಆಗ್ತಾ ಇಲ್ಲ, ಸಿಪ್ಪೆ ತೆಗಿಯೋಕ್ಕೆ ಆಗ್ತಾ ಇಲ್ಲ. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಇವತ್ತು ಬೆಳಿಗ್ಗೆ ನಿನ್ನೆ ಬಸ್ಸಾರು ಮಾಡಿದ್ನಲ್ಲ, ಹುಳ್ಳಿಕಾಳು ಬಸ್ಸಾರು, ಅದೇ ಸಾರಿತ್ತು. ಆ ಸಾರಲ್ಲೇ ಬೆಳಿಗ್ಗೆ ಊಟ ಮಾಡಿ ಇವಾಗ ನೈಟ್ಗೆ ಕುಂಬಳಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ 8 ಗಂಟೆಯಿಂದ ಚೆನ್ನಾಗಿ ಮಲ್ಕೊಂಡು ಬಿಟ್ಟಿದ್ದೆ. ನೈಟ್ ಯಾಕೋ ನಿದ್ದೆನೆ ಬಂದಿಲ್ಲ. ಹತ್ರ ಬಾ. ನೈಟು ನಿದ್ದೆನೆ ಬಂದಿಲ್ಲ, ಫುಲ್ ಏನೇನೋ ಕನಸು ಕನ್ಸು ಥರನೇ ಎಚ್ಚರಿಕೆ ಎಚ್ಚರಿಕೆನೇ ಇತ್ತು. ಅದಕ್ಕೆ ಸರಿಯಾಗಿ ನಿದ್ದೆ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಬೆಡ್ಶೀಟ್ ಹೊದ್ಕೊಂಡು ಇಲ್ಲೇ ಹಾಲಲ್ಲಿ ಮಲ್ಕೊಂಡು ಬಿಟ್ಟಿದ್ದೆ. ಮಲ್ಕೊಂಡು ಎದ್ರೆ ಟೈಮು 7 ಗಂಟೆ ಆಗಿತ್ತು. ಆಮೇಲೆ ಏನು ಮಾಡೋದು ಅಡುಗೆ ಅಂತೇಳಿ ಅವತ್ತು ಕುಂಬಳಕಾಯಿ ತಗೊಂಡು ಬಂದಿದ್ದೆ. ಕುಂಬಳಕಾಯಿ ಗೊಜ್ಜು ಮಾಡೋಣ ಅಂತೇಳಿ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಅಂದರೆ ಇಲ್ಲಿ ತೋರಿಸು. ಈ ಥರ ಸುಮ್ಮನೆ ನಿಂತ್ಕೊಳಂಗಿದ್ರೆ ಟ್ರೈಪೋಡ್ಗೆ ಹಾಕಿ ಬಿಸಾಕ್ಬೋದು. ಅದಕ್ಕೆ ಇವಾಗೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಇವಾಗ ಕಟ್ ಮಾಡಿ ಆಗೋದಿಲ್ಲ ಇವತ್ತು, ಬೇಗ ಆಗಲ್ಲ, ನಿಧಾನಕ್ಕೆ ಮಾಡಬೇಕು. ಇದು ಸಿಪ್ಪೆ ತಂದಾಗ ಗ್ರೀನ್ ಕಲರ್ ಇತ್ತು, ಇವಾಗ ನೋಡಿ ಯಾವ ಕಲರ್ ಆಗಿದೆ. ಮಾಡಲೇ ಇಲ್ಲ, ಆಗಲೇ ಒಂದು 3-4 ದಿವಸ ಆಯಿತು. ಅದಕ್ಕೆ ಸ್ವಲ್ಪ ಗಟ್ಟಿ ಆಗ್ಬಿಟ್ಟೈತೆ, ತೆಗಿಯೋಕ್ಕಾಗ್ತಾ ಇಲ್ಲ. ಆಮೇಲೆ ನೆನ್ನೆ ಸ್ಟವ್ ಕ್ಲೀನ್ ಮಾಡೋವಾಗ ಬೇರೆ ಉಗುರಿಗೆ ಏಟಾಗೋಯ್ತು, ಅದು ಬೇರೆ ನೋವ್ತಾ ಇದೆ. ಅದಕ್ಕೆ ನಿಧಾನಕ್ಕೆ ಸಿಪ್ಪೆ ತೆಗಿಯೋಕ್ಕೆ ಆಗ್ತಾ ಇಲ್ಲ. ತೆಗೆದ್ಬಿಟ್ಟು ಕುಂಬಳಕಾಯಿ ಗೊಜ್ಜು ಮಾಡಿ ಚಪಾತಿ ಮಾಡಬೇಕು. ಆಮೇಲೆ ಅವತ್ತು ಹಬ್ಬದ ದಿವಸ ಕಡಲೆಕಾಯಿ ಸ್ವಲ್ಪ ತಗೊಂಡು ಬಂದಿದ್ದೆ, ಜಾಸ್ತಿ ದುಡ್ಡು ಅಂತೇಳಿ. ಅದಕ್ಕೆ ಇವತ್ತು ತಿರ್ಗಾ ಕಡಲೆಕಾಯಿ ತಂದಿದ್ದೀನಿ. ಆಮೇಲೆ ಹಾಗಲಕಾಯಿ ತಂದಿದ್ದೀನಿ. ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಫ್ರೈ ಮಾಡಿ ಆಗಲೇ ಒಂದು ವಾರ ಮೇಲಾಯಿತು. ಇಲ್ಲಾಂದರೆ ಯಾವಾಗಲೂ ಹಾಗಲಕಾಯಿ ಫ್ರೈ ಮಾಡ್ತಾನೆ ಇರ್ತೀನಿ. ಈ ಸತಿ ಮಾಡಲೇ ಇಲ್ಲ, ಅದಕ್ಕೆ ಹಾಗಲಕಾಯಿ ತೊಗೊಂಡು ಬಂದೆ. ಆಮೇಲೆ ಕಡಲೆಕಾಯಿ ತೊಗೊಂಡು ಬಂದೆ. ನನ್ನ ಮಗ ತೊಳೆದು ಇಟ್ಟಿದ್ದಾನೆ, ಅದನ್ನು ಬೇಯಿಸೋಕ್ಕಿಡಬೇಕು. ಹಾಗೆ ಇದು ಗೊಜ್ಜು ಮಾಡಿಕೊಂಡೆ ಕಡಲೆಕಾಯಿನೂ ಕುಕ್ಕರಲ್ಲಿ ಬೇಯಿಸೋಕ್ಕಿಡ್ತೀನಿ. ಆಮೇಲೆ ಮೊಳಕೆ ಕಾಳು ತಗೊಂಡು ಬಂದೆ, ಹೆಸರು ಕಾಳು ಮತ್ತು ಹುರುಳಿಕಾಳು. ಅದೇನೋ ತರಕಾರಿ ಅಂಗಡಿಗೆ ಹೋದ್ರೆ ಸಾಕು, ಮೊಳಕೆ ಕಾಳು ಇತ್ತು ಅಂದರೆ ತಗೊಂಡ್ಬಿಡ್ತೀನಿ. ಮಾಡ್ತೀನೋ ಇಲ್ವೋ ಅದು ತಂದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಎಮರ್ಜೆನ್ಸಿ ತರಕಾರಿ ಇಲ್ಲ ಅಂದಾಗ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ತಂದು ಇಟ್ಬಿಡ್ತೀನಿ.
ಇವಾಗ ನೋಡಿ, ಲೈಟ್ ದೊಡ್ಡದಲ್ವಾ, ಇವಾಗ ವಿಡಿಯೋ ಚೆನ್ನಾಗಿ ಬರ್ತಾ ಇದೆಯಾ, ಬೆಳಕಿದ್ಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಮೊದ್ಲಿದ್ದಿದ್ದ ಲೈಟಲ್ಲಿ ಸ್ವಲ್ಪ ಬೆಳಕಿಗೆ ಬರ್ತಾ ಇತ್ತು, ಕತ್ಲು ಕತ್ಲು ಕಾಣಿಸ್ತಾ ಇತ್ತು. ಇವಾಗ ದೊಡ್ಡ ಲೈಟ್ ಹಾಕಿರೋದಕ್ಕೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆಯಾ ವಿಡಿಯೋ ಅಂತ ನೀವೇ ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲೂ ಜಾಸ್ತಿ ಬೆಳಕು ಬರಲಿಲ್ಲ ಅಂದರೆ ಆಮೇಲೆ ರಿಂಗ್ ಲೈಟ್ ತಗೊಳ್ಳೋ ಪ್ಲ್ಯಾನಲ್ಲಿ ಇದ್ದೀನಿ. ಇದೇ ಬೆಳಕು ಸಾಕು ಅಂತಂದರೆ ಅವಾಗ ರಿಂಗ್ ಲೈಟ್ ತಗೊಳ್ಳೋದು ಬೇಡ. ನಾನು ನನ್ನ ವಿಡಿಯೋ ನೋಡಿ ನಾನೇ ನೋಡ್ತಾ ಇದ್ದೀನಿ, ನನ್ನ ಫೋನಲ್ಲಿ ನೋಡ್ತಾ ಇಲ್ಲ, ಇನ್ನೊಂದು ಫೋನ್ ಇದೆ ನನ್ನ ಹತ್ರ, ಅದರಲ್ಲಿ ನೋಡ್ತಾ ಇದ್ದೀನಿ. ಅದರಲ್ಲಿ ಫುಲ್ಲು ಕತ್ಲು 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 ಥರಾನೇ ಇದೆ. ಅದಕ್ಕೆ ಇವಾಗಲ್ಲ ತೋರ್ಸೋದು, ನನ್ನ ವಿಡಿಯೋ ನೋಡಿ ನಾನೇ ನೋಡ್ತಾ ಇದ್ದೀನಿ ಅಂದಾಗ ಬರಬೇಕು. ಎಲ್ಲ ರೈಲ್ ಹೋದ್ಮೇಲೆ ಬರೋದಲ್ಲ. ಒಂದೊಂದ್ಸತಿ ನಿನಗೆ ತಿಂದಿ ಜಾಸ್ತಿ ಆತೈತೆ, ಒಂದೊಂದ್ಸತಿ ನನ್ನ ಮಗನ್ಗೆ ಹಂಗೆ ತಿಂದಿದ್ದು ಜಾಸ್ತಿ ಆತೈತೆ, ನೆಟ್ಟಗೆ ವಿಡಿಯೋನೇ ಮಾಡ್ಕೊಡಲ್ಲ. ವೇಸ್ಟ್ ಫೆಲೋಸ್ ಇವರೆಲ್ಲ. ಟ್ರೈಪೋಡ್ಗೆ ಹಾಕೋದು ಒಂದೇ, ಇವ್ರಿಗೆ ವಿಡಿಯೋ ಮಾಡು ಅಂತ ಫೋನ್ ಕೊಡೋದು ಒಂದೇ, ಸೇಮ್ ಎರಡೂ. ಅದ್ರಲ್ಲಿ ಹಾಕಿದ್ರೆ ಹೆಂಗೆ ಒಂದೇ ಕಡೆ ನಿಂತಿರುತ್ತೋ, ಇವ್ರ ಕೈ ಕೊಟ್ರು ಹಂಗೇ ನಿಂತಿರ್ತಾರೆ. ನಾನೇನು ಅಲ್ಲಿ ನೋಡು, ಇಲ್ಲಿ ನೋಡಿ, ಅಲ್ಲಿ ನೋಡಿ ಅಂದ್ರೂ ಸೇಮ್ ಹಂಗೆ ಇರುತ್ತೆ ಟ್ರೈಪೋಡಲ್ಲಿರೋ ಥರನೇ. ಏನು ಮಾಡೋದು, ನನ್ನ ಹಣೆ ಬರ ಚೆನ್ನಾಗಿಲ್ಲ. ನಾನೇ ವಿಡಿಯೋ ಮಾಡ್ಕೊಳಕ್ಕೂ ಆಗಲ್ಲ. ನಾನೇ ವಿಡಿಯೋ ಮಾಡ್ಕೊಂಡ್ರೆ ಒಂದು ಕೈ ಫೋನ್ಗೆ ಬೇಕು. ಇವಾಗ ಈ ಥರ ಮಾಡ್ತಾ ಇರೋದನ್ನ ತೋರ್ಸೋಕ್ಕೂ ಆಗಲ್ಲ. ಇವ್ರಿಗೆ ಮಾಡು ಅಂತಂದರೆ ಹಿಂಗೆ ಸ್ಟ್ಯಾಚು ಥರ ನಿಂತಿರ್ತಾರೆ. ಅದ್ರ ಬದಲು ಟ್ರೈಪೋಡ್ಗೆ ಹಾಕ್ಬೋದು ನಾನು. ಏನು ಮಾಡೋದು ಫ್ರೆಂಡ್ಸ್, ಈ ಥರ ಇದೆ ಪರಿಸ್ಥಿತಿ. ನನಗೆ ವಿಡಿಯೋ ಮಾಡ್ಕೊಡೋರು ಇಲ್ಲ.
ಟ್ರೈಪಾಡ್ ಯಾಕೆ ತಗೊಂಡೆ ಮತ್ತೆ?
ನಾನೇ ಮಾತಾಡಬೇಕು, ನಾನೇ ವಿಡಿಯೋ ಮಾಡಬೇಕು. ಒಂದು ಸ್ವಲ್ಪ ಈ ಥರ ದೂರದಿಂದ ವಿಡಿಯೋ ಮಾಡಬೇಕು ಅಂತ ಆಸೆ ನನಗೆ. ಆವಾಗ ಇವ್ರ ಕೈಗೆ ಫೋನ್ ಕೊಟ್ಟರೆ ಒಂದು ದಿವಸ ನೆಟ್ಟಗೆ ಮಾಡ್ತಾರೆ, 4 ದಿವಸ ನೆಟ್ಟಗೆ ಮಾಡಲ್ಲ. ಏನು ಮಾಡಲಿ ನಾನು? ಓಕೆ ಫ್ರೆಂಡ್ಸ್, ಬೇಗ ಬೇಗ ಇದು ಕಟ್ ಮಾಡಿ, ಇನ್ನೊಂದು ಇಷ್ಟೇ ಇಷ್ಟೈತೆ, ಇದನ್ನು ಕಟ್ ಮಾಡಿಬಿಟ್ಟು ಆ ಗೊಜ್ಜೆಲ್ಲ ಮಾಡಿ ಚಪಾತಿ ಹಿಟ್ಟು ಕಲಸಿಲ್ಲ, ಕಲಿಸ್ಬಿಟ್ಟು ಆಮೇಲೆ ಎಲ್ಲ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ನಿಮ್ಗೆ ಆಮೇಲೆ ಸಿಗ್ತೀನಿ. ಅಡುಗೆ ಮನೆಯಲ್ಲಿ ಇದು ಮಾಡೋವಾಗ ವಿಡಿಯೋ ಮಾಡ್ತೀನಿ, ಆವಾಗ ನೋಡಿ ಬೆಳಕು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೆ. ಇವಾಗ ಚೆನ್ನಾಗಿ ಕಾಣಿಸ್ತಾ ಐತೆ, ದೊಡ್ಡ ಲೈಟ್ ಹಾಕಿರೋದಕ್ಕೆ ಸ್ವಲ್ಪ ಬೆಳಕು ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಬಾಯ್. ನಾನು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಎಂಥ ಕೆಲಸ ಆಗಿದೆ. ಇಲ್ಲಿ ನನ್ನ ಮಗ ಈರುಳ್ಳಿ ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಿನ್ನೆ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಸಾಂಬಾರು ಮಾಡ್ತೀನಿ ನಾಳೆ ಅಂತ. ನೋಡಿದ್ರೆ ಇವಾಗ ಕುಂಬಳಕಾಯಿ ಮಾಡೋಕ್ಕೆ ರೆಡಿ ಆಗಿದ್ದೀನಿ. ಅದು ಕಡಲೆಕಾಳು ಮರ್ತೇ ಹೋಯ್ತು. ಎಲ್ಲಿ ಕುಂಬಳಕಾಯಿ? ಹಾಂ, ಇಲ್ಲಿದೆ, ಇಲ್ಲಿದೆ ನೋಡಿ. ಇವಾಗ ಕುಂಬಳಕಾಯಿ ಗೊಜ್ಜು ಮಾಡಬೇಕು. ಆಮೇಲೆ ಇಲ್ಲಿ ಕಡಲೆಕಾಯಿ ವಾಶ್ ಮಾಡಿ ಇಟ್ಟಿದ್ದಾನೆ. ಇವಾಗ ಇದನ್ನ ಬೇಯಿಸಕ್ಕಿಡ್ಬೇಕು. ನಿನ್ನೆ ಕಡಲೆಕಾಳು ನೆನೆಸಿಟ್ಟು ಅದು ನನಗೆ ನೆನಪೇ ಇಲ್ಲ ಫ್ರೆಂಡ್ಸ್, ನೆನಪೇ ಇಲ್ಲ. ಕುಂಬಳಕಾಯಿ ಗೊಜ್ಜು ಮಾಡೋಣ ಅಂತ ಹೋಗಿದ್ದೀನಿ. ಕಡಲೆಕಾಳು ನೆನಪಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಸಾರಾತಾಯ್ತು. ಇವಾಗ ಟೈಮ್ ಬಂದು 9 ಗಂಟೆ ಆಯಿತು. ನೋಡಿ, ಕುಕ್ಕರ್ಗೆ ಕಡಲೆಕಾಯಿ ಹಾಕಿ ಈ ಫಸ್ಟ್ ಇದೊಂದು ವಿಸಿಲ್ಗಿಟ್ಟು ಆಮೇಲೆ ಕುಂಬಳಕಾಯಿ ಗೊಜ್ಜೆ ಮಾಡಬೇಕು. ಇವಾಗ ನೀರು ಹಾಕ್ತಾ ಇದ್ದೀನಿ. ಇವಾಗ ನೀರು ಹಾಕಿದ್ದೀನಿ. ಇದಕ್ಕೆ ಉಪ್ಪು ಹಾಕಿ ಬೇಯಿಸಕ್ಕಿಟ್ಟು ಬೇಗ ಬೇಗ ಕಡಲೆಕಾಳನ್ನ ಫ್ರಿಜ್ಗೆ ಎತ್ತಿಟ್ಬಿಡೋದಷ್ಟೆ. ಕಡಲೆಕಾಳು ಫ್ರಿಜ್ಗೆ ಎತ್ತಿಟ್ಬಿಡ್ತೀನಿ, ನಾಳೆ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್? ನಾಳೆ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ. ನೆಂದಿದೆಯಲ್ಲ, ನಾಳೆ ಮಾಡೋದು. ಹೆಂಗೆ ನಾವು ನಾಳೆ ಮಾಡ್ಬಿಡ್ತೀವಿ. ಕುಕ್ಕರಲ್ಲಿ ಕುಂಬಳಕಾಯಿ ಗೊಜ್ಜು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆದರೆ ಓಪನಲ್ಲಿ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಕೆಟ್ಟು ಹೋದ್ರೆ ಏನು ಮಾಡೋದು? ಜಾಸ್ತಿ ಮ್ಯಾಶ್ ಪಾಯಸ ಥರ ಆಗ್ಬಿಡುತ್ತೆ. ಅದಕ್ಕೆ ಇವಾಗ ಪಾತ್ರೆಯಲ್ಲೇ ಮಾಡೋದು. ಇವಾಗ ಹೇಗೆ ಅನಿಸ್ತಾ ಇದೆ ನೋಡಿ, ಇಷ್ಟೊಂದು ಬೆಳಕು ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಆಮೇಲೆ ನಾನು ಹಿಂಗಂದ್ರೆ ಕತ್ಲಾಗುತ್ತಾ? ಆಗ್ತಾ ಇಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ, ಹಿಂಗೆ ಈ ಕೆಲಸ ಮೊದಲೇ ಮಾಡ್ಬೇಕಾಗಿತ್ತು. ಅಲ್ಲಿ ಎರಡು ಬಲ್ಬ್ ಬರ್ನಾಗಿದ್ದಕ್ಕೆ ಈ ಕೆಲಸ ಆಯ್ತು. ಇಲ್ಲ ಅಂದಿದ್ರೆ ಇದೇ ಸಣ್ಣ ಲೈಟಲ್ಲೇ ಇರಬೇಕಾಗಿತ್ತು.
ಏನು ಹುಡುಕ್ತಾ ಇದ್ದೀನಿ ಅಂತಾನೇ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ನನ್ಗನ್ಸ್ತೈತೆ ಕುಕ್ಕರಲ್ಲೇ ಒಗ್ಗರಣೆ ಹಾಕಿ ಒಂದು ಕೂಗಿಸ್ಬಿಟ್ರೆ ಬೇಗ ಗೊಜ್ಜಾಗುತ್ತೆ. ಇರಿ, ಹಂಗೆ ಮಾಡ್ತೀನಿ. ಯಾಕೆ ಅಂದರೆ ಇವಾಗ ಟೈಮ್ ಬೆಸ್ಟ್ ಗೊತ್ತಾ, 9 ಗಂಟೆ. ಈ ಕುಕ್ಕರಲ್ಲಿ ಮಾಡ್ಬಿಡ್ತೀನಿ. ಟೈಮ್ ಬಂದು 9 ಗಂಟೆ ಆಯಿತು. ನಾನು ಕೆಳಗೋದ್ನಲ್ಲ ಅವಾಗ ಕತ್ಲಾಯ್ತ ಅಂತ ಹೇಳಿ ಆಯ್ತಾ. ಈ ಕಡೆ ತಿರುಗಿದಾಗ ಕತ್ಲಾಗಿತ್ತ. ಬೇಗ ಬೇಗ ಕುಕ್ಕರಲ್ಲೇ ಒಗ್ಗರಣೆ ಮಾಡಿಬಿಟ್ಟು ಒಂದು ಕೂಗು ಕೂಗಿಸ್ಬಿಡ್ತೀನಿ. ಕಡಲೆಕಾಯಿ ಒಂದು ಕೂಗು, ಕುಂಬಳಕಾಯಿ ಒಂದು ಕೂಗು, <laughs> ಎರಡು ಒಂದೊಂದು ಕೂಗಿಗೆ ಕಡಲೆಕಾಯಿನೂ ಆಯಿತು, ಗೊಜ್ಜು ಆಯಿತು. ಇದಕ್ಕೆ ಒಗ್ಗರಣೆ ಹಾಕಿ, ಕುಂಬಳಕಾಯಿಗೆ ಒಗ್ಗರಣೆ ಹಾಕಿ ಒಂದು ಕೂಗು ಕೂಗೋ ಅಷ್ಟರಲ್ಲಿ ಚಪಾತಿ ಹಿಟ್ಟು ಕಲಿಸ್ಬಿಟ್ರೆ ಆಮೇಲೆ ಲಾಸ್ಟಲ್ಲಿ ಆ ಚಪಾತಿ. ಅಯ್ಯೋ, ಇವತ್ತು ಬಿಗ್ ಬಾಸ್ ನೋಡೋಕ್ಕಾಗಲ್ಲ ಫ್ರೆಂಡ್ಸ್, ಆಗೋದಿಲ್ಲ. ಯಾಕೆ ಅಂದರೆ ಈಗ 9 ಗಂಟೆ, ಇದು ಆಗಿ ಅದು ಆಗಿ ನಾನು ಚಪಾತಿ ಒಸ್ಕೊಂಡು ಅಡುಗೆ ಮನೆಯಲ್ಲೇ ಬಿದ್ದಿರ್ಬೇಕು ಇವತ್ತು. ಆ ಥರ ಏನು ಮಾಡೋದು ಅಂದರೆ 11 ಗಂಟೆಗೆ ಬರುತ್ತಲ್ಲ ತಿರ್ಗಾ ರೀಕ್ಯಾಪ್, ಅವಾಗ ನೋಡ್ತೀನಿ. ಹಾಂ, ಏನೋ ಒಂಥರ ಬೆಳ್ಳಗೆ ಕಾಣಿಸ್ತಾ ಇದೆ ಅಲ್ಲ ಅಡುಗೆ ಮನೆ. ಎಷ್ಟು ವರ್ಷ ಆಯಿತು ಫ್ರೆಂಡ್ಸ್, 15 ವರ್ಷದಿಂದ ಕತ್ಲಲ್ಲೇ ಜೀವನ ಮಾಡಿಬಿಟ್ಟಿದ್ದೀನಿ. ಇವಾಗ ಒಂಚೂರು ಬೆಳಕು ಬಂದಿದೆ ನೋಡಿ. ಅಯ್ಯೋ, ಟೆನ್ಷನಲ್ಲಿ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಕಂಟೈನರ್ಗೆ ಹಾಕಿ ಮಿಕ್ಕಿರೋದು ಪ್ಯಾಕೆಟಲ್ಲಿದೆ, ಅದಕ್ಕೆ ಫಸ್ಟ್ ಇದನ್ನು ಖಾಲಿ ಮಾಡಿಬಿಟ್ರೆ ಆಮೇಲೆ ಆಯಿಲ್ ಕಂಟೈನರಲ್ಲಿ ಇರೋದು ತಗೊಳ್ಳೋದು. ಅದು 1 ಲೀಟ್ರದೇ, ಆದರೆ ನಾನು ಫುಲ್ ಹಾಕಲ್ಲ, ಸ್ವಲ್ಪ ಕಮ್ಮಿ ಹಾಕ್ತೀನಿ. ಇದ್ರದ್ದು ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ, ಅದರಿಂದ ನಾನು ಶೂಟ್ ಮಾಡ್ತಾ ಇಲ್ಲ. ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿಬಿಟ್ರೆ ಕೈ ಬೇರೆ ನೋವ್ತಾಯ್ತಿದು, ಚಪಾತಿ ಕಲ್ಸೋದೇ ಇವಾಗ ಟೆನ್ಷನ್. ಚೆನ್ನಾಗಿರುತ್ತೆ ಕುಂಬಳಕಾಯಿ ಗೊಜ್ಜುಗೆ ಚಪಾತಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೆ ಇವತ್ತು ಜಾಸ್ತಿ ಮಾಡ್ತಾ ಇದ್ದೀನಿ. ಅವತ್ತು ಸ್ವಲ್ಪ ಮಾಡಿದ್ದೆ, ಅದಕ್ಕೆ ಇವತ್ತು ಜಾಸ್ತಿ ಮಾಡ್ತಾ ಇದ್ದೀನಿ.
ಈರುಳ್ಳಿ ಹಾಕ್ದಾಗೆ ಉಪ್ಪು ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ. ನನಗೆ ಯಾವಾಗಲೂ ಅದೇ ಥರ ರೂಢಿ. ಈರುಳ್ಳಿ ಹಾಕ್ದಾಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪುನು ಅರಿಶಿನ ಪುಡಿ ಹಾಕ್ಬಿಡ್ತೀನಿ. ಕೆಲವರು ಲಾಸ್ಟಲ್ಲಿ ಹಾಕ್ತಾರೆ, ಎಲ್ಲ ಮಾಡಿ ಆದ್ಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕ್ತಾರೆ. ನನಗೆ ಅದು ರೂಢಿ ಇಲ್ಲ, ಈರುಳ್ಳಿ ಹಾಕ್ದಾಗೆ ಉಪ್ಪು ಹಾಕ್ಬೇಕು. ನಿನ್ನೆ ಪಾತ್ರೆ ತೊಳೆದು, ನಿನ್ನೆ ಇಷ್ಟೊತ್ತಲ್ಲಿ ಪಾತ್ರೆ ತೊಳೆದು ಫುಲ್ ಅಡುಗೆ ಮನೆ ಕ್ಲೀನ್ ಮಾಡಿದ್ದೆ ತಾನೆ. ಈಗ ನೋಡಿ, ಇವಾಗ ನೋಡಿ ಎಷ್ಟು ಪಾತ್ರೆ ಇದೆ. ಈ ಸತಿ ನನ್ನ ಮಗಳದು, ನಂದಲ್ಲ. ಹಾ, ನಿಂದೆ ಪಾತ್ರೆ ತೊಳೆಯೋದು ಇವತ್ತು, ಅವಳ್ದೆ. ನಂದಲ್ಲ ಪಾತ್ರೆ ತೊಳೆಯೋದು. ಆ ಏನು? ಏ ಬಾರೆ, ನೀನ್ ಸರಿಯಾಗಿ ಗೊತ್ತಾ ಇಲ್ಲ ಇಲ್ಲಿಗೇನೆ. ಏನ್ ಫ್ರೆಂಡ್ಸ್, ಇಂಗ್ಲಿಷ್ ಮೀಡಿಯಂಗೆ ಹಾಕಿ ಇಂಗ್ಲಿಷ್ ಬರಲ್ಲ, ಕನ್ನಡದಲ್ಲಿ ಹುಟ್ಟಿ ಕನ್ನಡ ಬರಲ್ಲ ನನ್ನ ಮಗಳಿಗೆ. ಈ ತರ ಪ್ರಾಬ್ಲಮ್. ಏನದು? ಅದೇನು ಓದು ಓದು, ಅದೇನು ಓದು.
ಗದಲ್ಲ.
ಅದು ಗದಲ ಅಲ್ಲ, ಗದ್ದಲ ಅಂದ್ರೆ ಸೌಂಡು.
ನಾನು ಫಸ್ಟ್ ಅದನ್ನೇ ಹೇಳಿದ್ದು.
ಅಲ್ವಾ friends?
ಕಿವಿ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ನೀನ್ ಹೇಳಿದ್ದು ಗದಲ ಅಂತ, ಅದು ಗದ್ದಲ, ಸೌಂಡ್. ಸೌಂಡ್ ಮಕ್ಕಳೆಲ್ಲ ಸ್ಕೂಲಲ್ಲಿ ಕಿರ್ಚ್ತಾರಲ್ಲ, ಅದು ಗದ್ದಲ.
ಗೀಸ್ಕೊಂತ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಥು, ನಿನ್ ಮಕ್ಕಕ್ಕೆ ಬರ್ದ್ಲು ಫ್ರೆಂಡ್ಸ್ ಪೆನ್ನಲ್ಲಿ ಇಲ್ಲಿ. ಛ. ನನಗೆ ಪೆನ್ನಲ್ಲಿ ಬರೆದ್ರೆ ಸರಿ, ಆದ್ರೆ ಮೈ ಮೇಲೆಲ್ಲ ಬರ್ಕೊಂಡ್ರೆ, ಬಟ್ಟೆ ಮೇಲೆ ಬರ್ಕೊಂಡ್ರೆ ನನ್ಗೆ ಸಖತ್ ಇರಿಟೇಷನ್ ಆಗುತ್ತೆ. ಎರಡೂ ಕಡೆ ಎರಡು ಸ್ಟವ್ ಅಲ್ಲೂ ಕುಕ್ಕರ್ ಇಡೋದು ಮೇಯ್ನ್ ಅಲ್ಲ, ಕುಕ್ಕರ್ ಯಾವ್ದು ಕೂಗುತ್ತೆ ಅಂತ ನೋಡ್ಕೊಳ್ಳೋದು ಇಂಪಾರ್ಟೆಂಟ್.
ಯಾಕೆ ಅಂದರೆ ಒಂದು ಕುಕ್ಕರು ಎರಡು ಮೂರು ಕೂಗಬೇಕು, ಇನ್ನೊಂದು ಇಕ್ಕಿರ್ತೀವಿ, ಒಂದು ಕೂಗಿದ್ರೆ ಸಾಕು. ಆವಾಗ ಸ್ಟವ್ ಹತ್ರ ಇರಲಿಲ್ಲ ಅಂದರೆ ಯಾವ ಕುಕ್ಕರ್ ಕೂಗ್ತು ಅಂತಾನೆ ಗೊತ್ತಾಗಲ್ಲ, ಕನ್ಫ್ಯೂಷನ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಎರಡು ಕುಕ್ಕರ್ ಇಟ್ಟಾಗ ಕಿಚನಲ್ಲೇ ಬಿದ್ದಿರ್ತೀನಿ, ಎಲ್ಲಿನೂ ಹೋಗಲ್ಲ. ನಾನಿರ್ಲಿಲ್ಲ ಅಂದ್ರೆ ನನ್ನ ಮಕ್ಕಳನ್ನ ಇಲ್ಲೇ ನಿಂತ್ಕೊ ಅಂತ ಹೇಳ್ತೀನಿ, ಯಾವ್ದು ಕೂಗ್ತು ಅಂತ ನೋಡ್ಕೊಳ್ಳಿ ಅಂತ. ಇವಾಗ ಕುಕ್ಕರ್ಗೆ ಎಲ್ಲ ಕುಂಬಳಕಾಯಿ, ಉಪ್ಪು, ಖಾರ ಎಲ್ಲ ಹಾಕಿದ್ದೀನಿ. ಇವಾಗ ಒಂದು ಗ್ಲಾಸ್ ನೀರು ಹಾಕಿ ಮುಚ್ಚಿಬಿಟ್ರೆ ಆಯಿತು. ಇವಾಗ ಕೂಗುತ್ತೆ ಕಡಲೆಕಾಯಿ. ಕಡಲೆಕಾಯಿ ಇವಾಗ ನಮ್ಮನ್ನ ಕರೆಯುತ್ತೆ, ಆಫ್ ಮಾಡಿ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಗೆ ನಾನು ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕುಂಬಳಕಾಯಿ ಗೊಜ್ಜು ರೆಡಿ ಆಯಿತು, ಕಡಲೆಕಾಯಿನೂ ಬೇಯಿಸಾಯಿತು, ಚಪಾತಿನೂ ಮಾಡಾಯಿತು. ಇವಾಗ ಊಟ ಮಾಡ್ತೀವಿ. ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.